ನಮಸ್ಕಾರ. 9ನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರ ಈ ಒಂದು ಪುಸ್ತಕದಲ್ಲಿ ಬೆಂಬಲಿತ ಹಂತ ಕಲಿಕಾ ಫಲ 1 ಇರುವಂತದ್ದು ವಿಭಕ್ತಿ ಪ್ರತ್ಯಯಗಳು, ಸಂಧಿ ಸಮಾಸಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರಬೇಕಾಗಿರುವಂತದ್ದು. ಈ ಒಂದು ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಮಾದರಿಯಾಗಿ ಉತ್ತರಿಸುತ್ತಾ ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ಕಲಿಕಾ ಫಲಗಳ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಾದಲ್ಲಿ ಈ ವಿಡಿಯೋ ವೀಕ್ಷಿಸಾದ ನಂತರ ಕೊನೆಯಲ್ಲಿ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು, ಸಂಧಿ ಸಮಾಸಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಯನ್ನ ಮಾಡಿಕೊಂಡು ಈ ಒಂದು ಅಂಶಗಳನ್ನ ಅಧ್ಯಯನ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಚಟುವಟಿಕೆ 1 ಇರುವಂತದ್ದು ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ವಿಭಕ್ತಿ ಪ್ರತ್ಯಯ ಮತ್ತು ಕಾರಕಾರ್ಥವನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಈ ಗದ್ಯ ಭಾಗವನ್ನು ಓದಿಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಬರುವಂತಹ ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳನ್ನ ಪಟ್ಟಿ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಗದ್ಯ ಭಾಗವನ್ನು ನಾನು ಒಂದು ಬಾರಿ ಓದ್ಕೊಂಡು ಬರ್ತೇನೆ. ರಂಗಮ್ಮ ಕಡುಬಡತನದಲ್ಲಿ ಬೆಳೆದ ಹೆಂಗಸು. ತಾನು ತನ್ನ ತಂದೆಯಂತೆ ಕೃಷಿಕಳಾಗಬೇಕೆಂಬ ಆಸೆಯಿಂದ 2 ಎಕರೆ ಹೊಲದಲ್ಲಿ ಸರ್ಕಾರದಿಂದ ಅನುಮತಿ ಪಡೆದು ಬಾವಿಯನ್ನು ತೋಡಿಸಿಕೊಂಡು ಉಳುಮೆ ಮಾಡಿದಳು. ಹೊಲಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕಿಸಿ ಭೂಮಿಯನ್ನು ಹದ ಮಾಡಿಸಿದಳು. ಹೊಲದ ಸುತ್ತಲೂ ಬೇಲಿಯನ್ನು ಹಾಕಿಸಿ ದನ ಕರುಗಳು ಬರದಂತೆ ನೋಡಿಕೊಂಡಳು. ಮಳೆ ಬಂದಾಗ ರಾಗಿ ಜೋಳವನ್ನು ಬಿತ್ತನೆ ಮಾಡಿ ಉತ್ತಮ ಫಸಲನ್ನು ತೆಗೆದಳು. ನಂತರ ಸುತ್ತಲೂ ತೇಗ ಹಲಸಿನ ಗಿಡಗಳನ್ನು ಹಾಕಿಸಿ ತೆಂಗು ಮತ್ತು ಅಡಿಕೆ ಗಿಡಗಳನ್ನು ಹಾಕಿಸಿ ತೋಟಗಾರಿಕೆ ಇಲಾಖೆಯ ಸಹಾಯದಿಂದ ಹನಿ ನೀರಾವರಿ ಅಳವಡಿಸಿ 5-6 ವರ್ಷಗಳಾದ ನಂತರ ಹೆಚ್ಚು ಇಳುವರಿ ಪಡೆದು ತನ್ನ ಪರಿಶ್ರಮದಿಂದ ಕೈತುಂಬ ಹಣವನ್ನು ಸಂಪಾದಿಸಿದಳು. ರಂಗಮ್ಮಳ ಸಾಧನೆಯನ್ನು ಕಂಡ ಸರ್ಕಾರವು ಉತ್ತಮ ರೈತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇಲ್ಲಿ ನಾವು ಗಮನಿಸಿರುವಂತಹ ಅಂಶಗಳನ್ನು ನೀವು ನೋಡ್ಕೊಳ್ಬಹುದು. ಇಲ್ಲಿ ಅಲ್ಲಲ್ಲಿ ಅಂಡರ್ಲೈನ್ ಮಾಡ್ಕೊಂಡು ಬಂದಿರುವಂತದನ್ನು ಸಹ ನೀವು ನೋಡ್ಕೊಳ್ಬಹುದಾಗಿರುವಂತದ್ದು. ಕೊಟ್ಟಿರುವ ಕಥೆಯನ್ನು ಓದಿ ಈ ಪಟ್ಟಿಯನ್ನು ತುಂಬಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಕಥೆಯನ್ನು ಕೊಟ್ಟಿರುವಂತದನ್ನ ನಾವು ಈಗ ಓದಿದ್ದೇವೆ. ಈ ಪಟ್ಟಿಯನ್ನು ತುಂಬಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಪಟ್ಟಿ ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ? ವಿಭಕ್ತಿಯ ಹೆಸರು, ವಿಭಕ್ತಿ ಪ್ರತ್ಯಯ, ನಾಮಪದ, ಕಾರಕಾರ್ಥ ಯಾವುದು ಅನ್ನೋದನ್ನ ಬರೆಯಬೇಕಾಗಿರುವುದು. ಇಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಹೇಳಿ ಅವ್ರು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಸಹ ಕೊಟ್ಟಿರುವಂತದ್ದಾಗಿದೆ. ಇದ್ರ ಮುಂದೆ ಒಂದು ಎಕ್ಸಾಂಪಲ್ ಆಗಿ ವಿಭಕ್ತಿ ಪ್ರತ್ಯಯ, ನಾಮಪದ, ಕಾರಕಾರ್ಥ ಕೊಟ್ಟಿರುವಂತದ್ದು. ಪ್ರಥಮ ವಿಭಕ್ತಿ ಪ್ರತ್ಯಯ ಇರುವಂತದ್ದು ಉ, ನಾಮಪದ ಸರ್ಕಾರವು, ಕಾರಕಾರ್ಥ ಕರ್ತೃಕಾರಕ ಆಗಿರುವಂತದ್ದು ಆಗಿದೆ. ಹಾಗೆ ದ್ವಿತೀಯ ಅನ್ನು, ಇದಕ್ಕೆ ಸರ್ಕಾರಕ್ಕೆ ಸರ್ಕಾರವನ್ನು ಅಂತ ಹೇಳಿ ಮಾಡುವಂತದ್ದಾಗಿದೆ. ಇದು ಕರ್ಮ ಕಾರಕಾರ್ಥಕ. ಇನ್ನು ತೃತೀಯ ಇಂದ ಇರುವಂತದ್ದು ಸರ್ಕಾರದಿಂದ ಕರಣ ಆಗಿರುವಂತದ್ದು. ಇನ್ನು ಚತುರ್ಥಿ ಗೆ ಕೆ ಇಣೆ ಇರುವಂತದ್ದು ಸರ್ಕಾರಕ್ಕೆ.
ಸಂಪ್ರದಾನ ಆಗಿರುವಂತದ್ದು ಆಗಿದೆ. ಇನ್ನು ಪಂಚಮಿ ದೆಸೆಯಿಂದ, ಸರ್ಕಾರದ ದೆಸೆಯಿಂದ ಅಪದಾನ ಇರುವಂತದ್ದಾಗಿದೆ. ಇನ್ನು ಷಷ್ಠಿ ಅ ಸರ್ಕಾರದ, ಸರ್ಕಾರ ಅ ಬರುವಂತದ್ದು ಆಗಿದೆ, ಸರ್ಕಾರ ಸಂಬಂಧ ಇರುವಂತದ್ದು ಆಗಿದೆ. ಸಪ್ತಮಿ ಅಲ್ಲಿ, ಸರ್ಕಾರದಲ್ಲಿ ಅಲ್ಲಿ ಬಂದಿರುವಂತದ್ದಾಗಿದೆ, ಅಧಿಕರಣ ಬರುವಂತದ್ದು ಆಗಿದೆ. ಹೀಗೆ ಈ ಒಂದು ಬಾಕ್ಸ್ ಅನ್ನ ಫಿಲ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಪಠ್ಯ ಪುಸ್ತಕದಲ್ಲಿರುವ ಯಾವುದಾದರೂ ಪಠ್ಯ ಭಾಗವನ್ನು ಓದಿ ಅದರಲ್ಲಿ ಬರುವ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಬರುವಂತಹ ವಿಭಕ್ತಿ ಪ್ರತ್ಯಯಗಳನ್ನ ನೀವು ಬರೆಯಬೇಕಾಗಿರುವಂತದ್ದು. ನಾವು ಇಲ್ಲೇ ಒಂದು ಮೇಲ್ಗಡೆ ಕೊಟ್ಟಿರುವಂತಹ ಗದ್ಯದಲ್ಲಿರುವಂತಹ ಅಂಶಗಳನ್ನ ಇಲ್ಲಿ ಪಟ್ಟಿ ಮಾಡ್ಕೊಂಡು ಬಂದಿರುವಂತದ್ದು. ನೀವು ಪಠ್ಯ ಪುಸ್ತಕದಲ್ಲಿರುವಂತದನ್ನ ಪಟ್ಟಿ ಮಾಡಬಹುದು. ಹೆಂಗಸು, ಹೊಲದಲ್ಲಿ, ಬಾವಿಯನ್ನು, ಹೊಲಕ್ಕೆ, ಜೋಳವನ್ನು, ಗಿಡಗಳನ್ನು, ರಂಗಮ್ಮಳ, ಸರ್ಕಾರವು, ಈ ರೀತಿಯಾಗಿ ಪಟ್ಟಿ ಮಾಡಬಹುದಾಗಿರುವಂತದ್ದು. ನೀವು ಪಠ್ಯ ಪುಸ್ತಕದಲ್ಲಿ ಇನ್ನಷ್ಟು ಅಂಶಗಳನ್ನ ನೋಡಿ ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಚಟುವಟಿಕೆ 2, ಕೊಟ್ಟಿರುವ ಪದಗಳನ್ನು ಓದಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳನ್ನು ಗುರುತಿಸಿ ಪಟ್ಟಿ ಮಾಡಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಹುಡುಗ, ಹೂವು, ಅಜ್ಜಿ, ದೇವತೆ, ಗಂಡಸು, ಮರ, ದೊಡ್ಡಪ್ಪ, ರಾಜ, ಹುಡುಗಿ, ಪುಸ್ತಕ, ತಂದೆ, ಹೆಂಗಸು, ಬೆಟ್ಟ, ಬಾಲಕಿ, ದೇವರು, ರಾಣಿ, ಕುದುರೆ, ಬಾಲಕ ಈ ರೀತಿಯಾಗಿ ಕೊಟ್ಟಿರುವಂತದ್ದು ಪದಗಳನ್ನು ನೀವು ಗಮನಿಸ್ತಾ ಇರಿ. ಇಲ್ಲಿ ಪುಲ್ಲಿಂಗ ಪದಗಳು ಸಹ ಇವೆ, ಸ್ತ್ರೀಲಿಂಗ ಪದಗಳು ಇವೆ, ನಪುಂಸಕಲಿಂಗ ಪದಗಳು ಸಹ ಇರುವಂತದ್ದಾಗಿದೆ. ಅವುಗಳನ್ನು ವಿಭಾಗಿಸಿ ಪಟ್ಟಿ ಮಾಡಬೇಕಾಗಿರುವಂತದ್ದು. ಪುಲ್ಲಿಂಗದಲ್ಲಿ ಹುಡುಗ, ಗಂಡಸು, ದೊಡ್ಡಪ್ಪ, ರಾಜ, ತಂದೆ, ದೇವರು, ಬಾಲಕ. ಇನ್ನು ಸ್ತ್ರೀಲಿಂಗದಲ್ಲಿ ಅಜ್ಜಿ, ದೇವತೆ, ಹುಡುಗಿ, ಹೆಂಗಸು, ಬಾಲಕಿ, ರಾಣಿ. ನಪುಂಸಕಲಿಂಗದಲ್ಲಿ ಹೂವು, ಮರ, ಪುಸ್ತಕ, ಬೆಟ್ಟ, ಕುದುರೆ ಇವು ನಪುಂಸಕಲಿಂಗದಲ್ಲಿ ಇರುವಂತದ್ದನ್ನ ಪಟ್ಟಿ ಮಾಡಬಹುದಾಗಿರುವಂತದ್ದು. ಇನ್ನು ಚಟುವಟಿಕೆ 3, ಕೊಟ್ಟಿರುವ ಏಕವಚನ ಪದಗಳಿಗೆ ಬಹುವಚನ ರೂಪವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಏಕವಚನ ಪದಗಳನ್ನು ಅವರು ಕೊಟ್ಟಿದ್ದಾರೆ, ಬಹುವಚನ ರೂಪವನ್ನ ಬರೆಯಬೇಕಾಗಿರುವಂತದ್ದು. ರಾಜ ಕೊಟ್ಟಿದ್ದಾರೆ, ರಾಜರು. ತರಗತಿ, ತರಗತಿಗಳು. ಅಕ್ಕ, ಅಕ್ಕಂದಿರು. ಮಗು, ಮಕ್ಕಳು. ಶಿಕ್ಷಕ, ಶಿಕ್ಷಕರು. ಪಕ್ಷಿ, ಪಕ್ಷಿಗಳು. ಹೆಂಗಸು, ಹೆಂಗಸರು. ಪುಸ್ತಕ, ಪುಸ್ತಕಗಳು. ರಾಣಿ, ರಾಣಿಯರು. ಇನ್ನು ವಿದ್ಯಾರ್ಥಿ, ವಿದ್ಯಾರ್ಥಿಗಳು. ಅಣ್ಣ, ಅಣ್ಣಂದಿರು. ಬಾಲಕಿ, ಬಾಲಕಿಯರು. ನದಿ, ನದಿಗಳು. ಅಮ್ಮ, ಅಮ್ಮಂದಿರು. ಚಾಲಕಿ, ಚಾಲಕಿಯರು. ಈ ರೀತಿಯಾಗಿ ಇಲ್ಲಿ ನೀವು ಪಟ್ಟಿ ಮಾಡಬಹುದಾಗಿರುವಂತದ್ದು. ಇನ್ನು ನಿಮಗೆ ತಿಳಿದಿರುವ 10 ಏಕವಚನ ಮತ್ತು ಬಹುವಚನ ಪದಗಳನ್ನು ಪಟ್ಟಿ ಮಾಡಿ ಮೇಲಿನ ಪಟ್ಟಿಯಲ್ಲಿರುವ ಪದಗಳನ್ನು ಬಿಟ್ಟು ಏನ್ ಮಾಡ್ಬೇಕಾಗಿರುವಂತದ್ದು, ನಿಮ್ಗೆ ಯಾವ್ದಾದ್ರು ತಿಳಿದಿರುವಂತಹ ಏಕವಚನ 10 ಪದಗಳು ಮತ್ತು ಅದಕ್ಕೆ ಬಹುವಚನ ಪದಗಳನ್ನ ಬರೆಯಬೇಕಾಗಿರುವಂತದ್ದು. ಇಲ್ಲಿ ನಾವು ಮಾದರಿಯಾಗಿ ಕೆಲವೊಂದಿಷ್ಟು ಪದಗಳನ್ನ ಕಲೆಕ್ಟ್ ಮಾಡಿರುವಂತದ್ದು. ನೀವು ಇನ್ನಷ್ಟು ಅಂಶಗಳನ್ನ ಕಲೆಕ್ಟ್ ಮಾಡಿ ನಿಮ್ಮದೇ ರೀತಿಯಲ್ಲಿ ಉತ್ತರಿಸಬಹುದು. ಇಲ್ಲಿ ಏಕವಚನ ಇವೆ, ಇಲ್ಲಿ ಬಹುವಚನ ಇರುವಂತದ್ದು. ಹೂವು, ಹೂವುಗಳು. ಮನೆ, ಮನೆಗಳು. ಪ್ರಾಣಿ, ಪ್ರಾಣಿಗಳು. ಮರ, ಮರಗಳು. ಚಿತ್ರ, ಚಿತ್ರಗಳು.
ಆನೆ ಆನೆಗಳು, ವಾಹನ ವಾಹನಗಳು, ಇನ್ನು ಕೋಣೆ ಕೋಣೆಗಳು, ತಟ್ಟೆ ತಟ್ಟೆಗಳು, ಬಸ್ಸು ಬಸ್ಸುಗಳು. ಈ ರೀತಿಯಾಗಿ ಕಲೆಕ್ಟ್ ಮಾಡಿರುವಂತದನ್ನು ನೀವು ಗಮನಿಸಬಹುದು. ಇನ್ನು ಕಾಲಕ್ಕೆ ಸಂಬಂಧಿಸಿದಂತೆ ಇಲ್ಲೊಂದಿಷ್ಟು ಅಂಶಗಳನ್ನು ಕೊಟ್ಟಿರುವಂತದನ್ನ ಗಮನಿಸಬಹುದು. ಕಾಲ ಎಂದರೆ ವೇಳೆ, ಸಮಯ ಎಂದರ್ಥ. ಘಟನೆ ನಡೆದ ಕಾಲವನ್ನು ತಿಳಿಯುವುದು, ನಡೆಯುತ್ತಿರುವ ನಡೆಯುವ ಘಟನೆಗಳನ್ನು ತಿಳಿಸುವುದು. ಇಲ್ಲಿ ಘಟನೆಗಳನ್ನು, ನಡೆದಿರುವಂತಹ ಘಟನೆಗಳು, ನಡೆಯುತ್ತಿರುವ ಘಟನೆಗಳು ಅಥವಾ ನಡೆಯುವ ಘಟನೆಗಳನ್ನು ತಿಳಿಸುವಂತದ್ದು ಕಾಲದಲ್ಲಿರುವಂಥದ್ದು. ಕಾಲದ ವಿಧಗಳಲ್ಲಿ ಮೂರು ವಿಧವಾಗಿರುವಂತಹ ಕಾಲಗಳು ಇರುವಂತದ್ದು. ಭೂತಕಾಲ, ಹಿಂದೆ ನಡೆದ ಘಟನೆಗಳನ್ನು ತಿಳಿಸುವ ಕಾಲವೇ ಭೂತಕಾಲ. ಕಾಲ ಸೂಚಕ ಪ್ರತ್ಯಯ ಬರುವಂತದ್ದು ದ ಬರುವಂತದ್ದು ಆಗಿದೆ. ಉದಾಹರಣೆ, ಗಿಳಿಯು ಹಣ್ಣನ್ನು ತಿಂದಿತು, ದ ಬಂದಿರುವಂತದ್ದಾಗಿ ತಿಂದಿತು. ಆಲ್ರೆಡಿ ಇದು ಭೂತಕಾಲದಲ್ಲಿ ಇರುವಂತದ್ದು ಹಾಗೆ ತಿಂದು ಮುಗಿಸಿದೆ ಅದು. ಇನ್ನು ವರ್ತಮಾನ ಕಾಲ, ಈಗ ನಡೆಯುತ್ತಿರುವ ಘಟನೆಗಳನ್ನು ತಿಳಿಸುವ ಕಾಲವೇ ವರ್ತಮಾನ ಕಾಲ, ಈ ಪ್ರೆಸೆಂಟ್ ಆಗಿ ನಡೀತಾ ಇರುವಂತದ್ದು. ಕಾಲಸೂಚಕ ಪ್ರತ್ಯಯ ಉತ್ತ ಬರುವಂತದ್ದು. ಉದಾಹರಣೆ, ಮಗು ಆಟವನ್ನು ಆಡುತ್ತದೆ, ಆಡುತ್ತದೆ, ಇಲ್ಲಿ ವರ್ತಮಾನ ಕಾಲ ಇರುವಂತದ್ದು. ಇನ್ನು ಭವಿಷ್ಯತ್ ಕಾಲಕ್ಕೆ ಬಂದಾಗ ಮುಂದೆ ನಡೆಯುವ ಘಟನೆಗಳನ್ನು ತಿಳಿಸುವ ಕಾಲವೇ ಭವಿಷ್ಯತ್ ಕಾಲ ಆಗಿರುವಂತದ್ದು. ಕಾಲಸೂಚಕ ಪ್ರತ್ಯಯ ಬರುವಂತದ್ದು ವ ಅಥವಾ ಉವ ಬರುವಂತದ್ದು. ಉದಾಹರಣೆ, ಮಕ್ಕಳು ಮನೆಗೆ ಹೋಗುವರು, ಭವಿಷ್ಯತ್ ಕಾಲದಲ್ಲಿರುವಂತದ್ದು. ಇಲ್ಲಿ ಚಟುವಟಿಕೆ ಒಂದು ಕೊಟ್ಟಿದ್ದಾರೆ. ಕೊಟ್ಟಿರುವ ಮಾದರಿಯಂತೆ ವಾಕ್ಯಗಳ ಕಾಲವನ್ನು ಪರಿವರ್ತಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಒಂದು ಮಾದರಿ ಕೊಟ್ಟಿದ್ದಾರೆ, ಅದನ್ನ ಪರಿವರ್ತಿಸಿ ಬರೆಯಬೇಕಾಗಿರುವಂತದ್ದು ಆಗಿದೆ. ಮಾದರಿಯನ್ನು ಗಮನಿಸಿ. ಇಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇರುವಂತದ್ದು. ಭೂತಕಾಲದಲ್ಲಿ ಹಣ್ಣು ಮರದಿಂದ ಬಿದ್ದಿತು, ಬಿದ್ದಿತು. ಇದನ್ನ ವರ್ತಮಾನ ಕಾಲಕ್ಕೆ ಚೇಂಜ್ ಮಾಡಿದಾಗ ಹಣ್ಣು ಮರದಿಂದ ಬೀಳುತ್ತಿದೆ. ಇನ್ನು ಭವಿಷ್ಯತ್ ಕಾಲಕ್ಕೆ ಚೇಂಜ್ ಮಾಡಿದಾಗ ಹಣ್ಣು ಮರದಿಂದ ಬೀಳುವುದು. ಹಾಗೆ ಇಲ್ಲಿ ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಮೊದಲನೇ ಉತ್ತರಿಸಬೇಕಾಗಿರುವಂತದ್ದು ಶಿಕ್ಷಕರು ಪಾಠವನ್ನು ಮಾಡಿದರು ಅಂತ ಹೇಳಿರುವಂತದ್ದು. ಮಾಡಿದರು ಅಂತ ಹೇಳಿ ಇಲ್ಲಿ ಶಿಕ್ಷಕರು ಪಾಠವನ್ನು ಮಾಡುವರು, ಶಿಕ್ಷಕರು ಪಾಠವನ್ನು ಮಾಡುತ್ತಿದ್ದಾರೆ. ಈ ರೀತಿಯಾಗಿ ಚೇಂಜ್ ಮಾಡಬಹುದು. ಮೂರು ಕಾಲಗಳಿಗೆ ಪರಿವರ್ತಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಹಸು ಕೊಟ್ಟಿಗೆಗೆ ಬಂದಿತು, ಹಸು ಕೊಟ್ಟಿಗೆಗೆ ಬರುವುದು, ಹಸು ಕೊಟ್ಟಿಗೆ ಬರುತ್ತಿದೆ. ಇನ್ನು ರಮೇಶನು ಮರವನ್ನು ಹತ್ತಿದನು, ರಮೇಶನು ಮರವನ್ನು ಹತ್ತುತ್ತಿದ್ದಾನೆ, ರಮೇಶನು ಮರವನ್ನು ಹತ್ತುವನು. ಇನ್ನು ನಾಲ್ಕನೇದು, ಮಕ್ಕಳು ಶಾಲಾ ಚುನಾವಣೆಯಲ್ಲಿ ಮತವನ್ನು ಹಾಕಿದರು, ಮಕ್ಕಳು ಶಾಲಾ ಚುನಾವಣೆಯಲ್ಲಿ ಮತವನ್ನು ಹಾಕುತ್ತಿದ್ದಾರೆ, ಮಕ್ಕಳು ಶಾಲಾ ಚುನಾವಣೆಯಲ್ಲಿ ಮತವನ್ನು ಹಾಕುವರು. ಇನ್ನು ಐದನೇದು, ಸಂದೀಪನು ಚಲನಚಿತ್ರವನ್ನು ನೋಡಿದನು, ಸಂದೀಪನು ಚಲನಚಿತ್ರವನ್ನು ನೋಡುತ್ತಿದ್ದಾನೆ, ಸಂದೀಪನು ಚಲನಚಿತ್ರವನ್ನು ನೋಡುವನು. ಹೀಗೆ ಮೂರು ಕಾಲಕ್ಕೆ ಪರಿವರ್ತಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಸಂಧಿಗಳಿಗೆ ಸಂಬಂಧಿಸಿದಂತ ಚಟುವಟಿಕೆಯನ್ನ ಮಾಡಬೇಕಾಗಿರುವಂತದ್ದು. ಇಲ್ಲಿ ಸಂಸ್ಕೃತ ಸಂಧಿಗಳಿಗೆ ಸಂಬಂಧಿಸಿದ ಇರುವಂತದ್ದು. ಸಂಸ್ಕೃತ ಸ್ವರ ಸಂಧಿಗಳು, ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ ಸಂಧಿಗಳು ಸಂಸ್ಕೃತದಲ್ಲಿರುವಂತಹ ಸ್ವರ ಸಂಧಿಗಳಾಗಿರುವಂತದ್ದು. ಹಾಗೆ ಸಂಸ್ಕೃತ ವ್ಯಂಜನ ಸಂಧಿಗಳಿರುವಂತದ್ದು ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿಗಳು ಸಂಸ್ಕೃತದಲ್ಲಿರುವಂತಹ ವ್ಯಂಜನ ಸಂಧಿಗಳಿರುವಂತದ್ದು. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು ಅಂತ ನೋಡಿದಾಗ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾಗುವ ಸಂಧಿಯಾಗುವಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುವರು. ಅ, ಆ, ಇ, ಈ, ಉ, ಉ ಇವು ಸವರ್ಣ ಸ್ವರಗಳಾಗಿರುವಂಥದ್ದು. ಇಲ್ಲಿ ನೋಡಿ, ಉದಾಹರಣೆಯನ್ನು ನೋಡಿದಾಗ ಗೊತ್ತಾಗುತ್ತೆ. ದೇವ ಪ್ಲಸ್ ಅಸುರ, ದೇವಾಸುರ. ಅ ಅ ಇದೆ ಇಲ್ಲಿ, ಇಲ್ಲಿ ಅ ಇರುವಂತದ್ದು ದೇವ, ಇಲ್ಲಿ ಅ ಇರುವಂತದ್ದು, ಇಲ್ಲಿ ಏನಾಗಿರುವಂತದ್ದು ಆ ಆಗಿರುವಂತದ್ದು, ಅ ಆಕಾರಗಳಿಗೆ ಆಕಾರ ಆಗಿರುವಂತದ್ದು ಆಗಿದೆ. ಇನ್ನು ಮಹಾತ್ಮ, ಇಲ್ಲಿ ಆ ಇರುವಂತದ್ದು, ಇಲ್ಲಿ ಆ ಇರುವಂತದ್ದು, ಆ ಆ ಮಹಾ ಪ್ಲಸ್ ಆತ್ಮ ಮಹಾತ್ಮ, ಇದು ಸವರ್ಣ ದೀರ್ಘ ಸಂಧಿ ಆಗಿರುವಂತದ್ದು. ಇನ್ನು ಹರಿ ಪ್ಲಸ್ ಈಶ್ವರ, ಇಲ್ಲೂ ಈ ಇದೆ, ಇಲ್ಲೂ ಈ ಇದೆ, ಹರೀಶ್ವರ ದೊಡ್ಡದು ಈ ಬಂದಿರುವಂತದ್ದು. ಇನ್ನು ಕವಿ ಪ್ಲಸ್ ಇಂದ್ರ, ಕವೀಂದ್ರ, ಇಲ್ಲೂ ಈ ಇದೆ, ಇಲ್ಲೂ ಈ ಇದೆ, ದೊಡ್ಡದು ಈ ಬಂದಿರುವಂತದ್ದು ಆಗಿದೆ. ಇನ್ನು ಗುರು ಪ್ಲಸ್ ಉಪದೇಶ, ಗುರುಪದೇಶ, ಉ ಉಗೆ ಉ ಬಂದಿರುವಂತದ್ದು. ಇದು ಸವರ್ಣ ದೀರ್ಘ ಸಂಧಿಗೆ ಸಂಬಂಧಿಸಿದಂತೆ ಉದಾಹರಣೆ ಆಗಿರುವಂತದ್ದು. ಇನ್ನು ಗುಣಸಂಧಿಯನ್ನು ಗಮನಿಸಿದಾಗ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಅ ಆಕಾರಗಳಿಗೆ ಉತ್ತರ ಪದದ ಆದಿಯಲ್ಲಿ ಈ ಈ ಕಾರಗಳು ಪರವಾದರೆ ಏಕಾರವು, ಉ ಉ ಕಾರಗಳು ಪರವಾದರೆ ಓಕಾರವು, ರು ಕಾರ ಪರವಾದರೆ ಅರ್ ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎನ್ನುವರು. ಇಲ್ಲಿ ಉದಾಹರಣೆಯನ್ನು ಗಮನಿಸಿ. ನರ ಪ್ಲಸ್ ಇಂದ್ರ, ನರೇಂದ್ರ. ಇಲ್ಲಿ ಅ ಈ ಕಾರಗೆ ಏಕಾರ ಬಂದಿರುವಂತದ್ದು. ಮಹಾ ಪ್ಲಸ್ ಈಶ್ವರ, ಆ ಮತ್ತು ಈಗೆ ಎ ಬಂದಿರುವಂತ ಮಹೇಶ್ವರ. ಸೂರ್ಯ ಪ್ಲಸ್ ಉದಯ, ಅ ಉಗೆ ಓ ಬಂದಿರುವಂತದ್ದಾಗಿದೆ. ಇನ್ನು ಮಹಾ ಪ್ಲಸ್ ಋಷಿ, ಮಹರ್ಷಿ, ಆಗೆ ರ್ ಬಂದಿರುವಂತದ್ದು ಅರ್ ಆಗಿರುವಂತದ್ದಾಗಿದೆ. ಇಲ್ಲಿ ನೀವು ಗಮನಿಸಬಹುದು, ಅ ಆಕಾರಗಳಿಗೆ ಉತ್ತರ ಪದದ ಆದಿಯಲ್ಲಿ ಈ ಕಾರಗಳು ಪರವಾದರೆ ಏಕಾರವು, ಅ ಹಾಗೆ ಈ ಕಾರಗಳ ಪರವಾದರೆ ಏಕಾರ ಬಂದಿರುವಂತದ್ದು ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಗಮನಿಸಬಹುದು. ಇನ್ನು ಉ ಕಾರಗಳು ಪರವಾದರೆ ಓಕಾರವು, ರ್ ಅರ್ ಕಾರವು ಪರವಾದರೆ ಇಲ್ಲಿ ನೋಡಿ, ಇಲ್ಲಿ ಅರ್ಕಾರವು ಪರವಾಗಿರುವಂತದ್ದು, ಅದನ್ನು ಏನಂತ ಕರೆಯುವಂಥದ್ದು? ಗುಣಸಂಧಿ ಅಂತ ಹೇಳಿ ಕರೆಯುವಂಥದ್ದು ಆಗಿದೆ. ಇನ್ನು ವೃದ್ಧಿ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಅ ಆ ಕಾರಗಳಿಗೆ ಉತ್ತರ ಪದದ ಆದಿಯಲ್ಲಿ ಎ ಐ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಓ ಔ ಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು. ಇಲ್ಲಿ ಬಂದಿರುವಂತಹ ಕಾರಗಳನ್ನು ನೀವು ಗಮನಿಸುವುದು. ಎ ಐ ಕಾರಕ್ಕೆ ಐ ಕಾರವು, ಓ ಔಕಾರಕ್ಕೆ ಔಕಾರವು ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರೀತಾರೆ? ವೃದ್ಧಿ ಸಂಧಿ ಅಂತ ಕರೆಯುವಂಥದ್ದು. ಇಲ್ಲಿ ನೋಡಿ ಉದಾಹರಣೆ, ಏಕ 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 ಎ ಎ ಬಂದ್ ಆ ಎ ಬಂದಿರುವಂತದನ್ನು ನೀವು ಇಲ್ಲಿ ಗಮನಿಸಬಹುದು, ಐ ಕಾರ ಬಂದಿರುವಂತದ್ದಾಗಿದೆ. ಇನ್ನು ಮಹಾ ಆ ಐ ಬಂದಿರುವಂತದ್ದು, ಆ ಐ ಮಹಾ ಐಶ್ವರ್ಯ ಮಹೇಶ್ವರ್ಯ ಐ ಬಂದಿರುವಂತದ್ದು ನೀವು ಗಮನಿಸಬಹುದು. ದಿವ್ಯ ಪ್ಲಸ್ ಔಷಧಿ ದಿವ್ಯೌಷಧಿ, ಅ ಔಗೆ ಔ ಬಂದಿರುವಂತದ್ದು ಆಯ್ತು.
ಇದು ವೃದ್ಧಿ ಸಂಧಿಯಲ್ಲಿರುವಂಥದ್ದು. ಇನ್ನು ಎಣ್ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಅ, ಆ, ಈ ಕಾರಗಳಿಗೆ ಉತ್ತರ ಪದದ ಆದಿಯಲ್ಲಿ ಸವರ್ಣವಲ್ಲದ ಯಾವುದೇ ಸ್ವರಗಳು ಸೇರಿ ಸಂಧಿಯಾದಾಗ ಯ ಕಾರವು, ಉ ಉ ಕಾರಗಳಿಗೆ ವ ಕಾರವು, ರ ಕಾರಕ್ಕೆ ರ ರ ಕಾರವು ಆದೇಶವಾಗಿ ಬಂದರೆ ಅದನ್ನು ಎಣ್ ಸಂಧಿ ಎಂದು ಕರೆಯುವರು. ಉದಾಹರಣೆಯನ್ನು ಗಮನಿಸಿ. ಅತಿ ಪ್ಲಸ್ ಅವಸರ, ಇಲ್ಲಿ ಈ ಇದೆ, ಅ ಇದೆ, ಯ ಬಂದಿರುವಂತದ್ದು, ಯ ಕಾರ ಬಂದಿರುವಂತದ್ದು. ಇಲ್ಲಿ ಇತಿ ಪ್ಲಸ್ ಆದಿ ಇತ್ಯಾದಿ, ಈ ಆಗೆ ಯ ಬಂದಿರುವಂತದ್ದು. ಸು ಅ ಸು ಪ್ಲಸ್ ಅಸ್ತಿ ಸ್ವಸ್ತಿ, ಊಗೆ ಅ ಸೇರಿ ವ ಬಂದಿರುವಂತದ್ದು. ಪಿತೃ ಪ್ಲಸ್ ಆಜ್ಞೆ ಪಿತ್ರಾಜ್ಞೆ, ರ ಆ ರ ಬಂದಿರುವಂತದ್ದು ಆಗಿದೆ. ಇನ್ನು ಅದೇ ರೀತಿಯಾಗಿ ಜಸ್ತ್ವ ಸಂಧಿಯನ್ನು ಗಮನಿಸಿದಾಗ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ ವರ್ಗದ ಪ್ರಥಮಾಕ್ಷರಕ್ಕೆ ಅಂದರೆ ಕಚಟ ತಪಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಅಂದ್ರೆ ಗಜಡದಬಗಳು ಕ್ರಮವಾಗಿ ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಕರೆಯುವಂಥದ್ದು. ಇಲ್ಲಿ ನೋಡಿ, ಇವೆರಡನ್ನ ಗಮನಿಸಿಕೊಳ್ಳಿ. ಕ ಚ ಟ ತ ಪಗಳಿಗೆ ಗಜಡದಬಗಳು ಆದೇಶಗಳಾಗಿ ಬಂದ್ರೆ ಅದನ್ನ ಏನ್ ಕರೀತಾರೆ? ಜಸ್ತ್ವ ಸಂಧಿ ಅಂತ ಕರೀತಾರೆ. ಉದಾಹರಣೆ ನೋಡಿ, ದಿಕ್ ಪ್ಲಸ್ ಅಂತ ದಿಗಂತ, ಕ ಗ ಬಂದಿರುವಂತದ್ದಾಗಿದೆ. ಇನ್ನು ಅಚ್ ಪ್ಲಸ್ ಅಂತ ಅಜಂತ, ಚ ಕೆ ಜ ಬಂದಿರುವಂತದ್ದು. ಷಟ್ ಪ್ಲಸ್ ಆನನ ಷಡಾನನ, ಟ ಕೆ ಡ ಬಂದಿರುವಂತದ್ದು. ಚಿತ್ ಪ್ಲಸ್ ಆನಂದ ಚಿದಾನಂದ, ತಗೆ the ಬಂದಿರುವಂತದ್ದು. ಅಪ್ ಪ್ಲಸ್ the ಅಬ್ದಿ, ಪಗೆ ಬ ಬಂದಿರುವುದು. ಇಲ್ಲಿ ಕಚಟ ತಪಗಳಿಗೆ ಗಜಡ ದಪಗಳು ಆದೇಶಗಳಾಗಿ ಬಂದಿರುವಂತದ್ದು ಆಗಿದೆ. ಇನ್ನು ಶುತ್ವ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ ಸಕಾರ, ಶಕಾರ ಮತ್ತು ತ ವರ್ಗಗಳಿಗೆ ಚ ವರ್ಗಗಳು ಅಂದರೆ ಶು ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಶುತ್ವ ಸಂಧಿ ಎನ್ನುವರು. ಶು ಆದೇಶವಾಗಿ ಬಂದರೆ ಉದಾಹರಣೆ, ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ, ಸ ಸ್ಥಾನದಲ್ಲಿ ಶ ಆದೇಶ ಬಂದಿರುವಂತದ್ದು. ಪಯಸ್ ಪ್ಲಸ್ ಶಯನ ಪಯಶ್ಚಯನ, ಸ ಸ್ಥಾನದಲ್ಲಿ ಶ ಬಂದಿರುವಂತದ್ದು. ಸತ್ ಪ್ಲಸ್ ಜನ ಸಜ್ಜನ, ತಕ್ಕೆ ಜ ಬಂದಿರುವಂತದ್ದು. ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ತಗೆ ಚ ಆದೇಶ ಬಂದಿರುವಂತದ್ದು. ಇನ್ನು ಅನುನಾಸಿಕ ಸಂಧಿಯನ್ನು ನೋಡೋಣ. ಸಂಧಿ ಕಾರ್ಯ ನಡೆಯುವಾಗ ವರ್ಗದ ಪ್ರಥಮ ಅಕ್ಷರಗಳಿಗೆ ಅಂದರೆ ಕಚಟ ತಪಗಳಿಗೆ ಉತ್ತರ ಪದದ ಆದಿಯಲ್ಲಿ ಯಾವುದೇ ಅನುನಾಸಿಕಾಕ್ಷರಗಳು ಸೇರಿ ಸಂಧಿಯಾಗುವ ಪೂರ್ವ ಪದದ ಅಂತ್ಯದಲ್ಲಿರುವ ಪ್ರಥಮಾಕ್ಷರಗಳಿಗೆ ಕ್ರಮವಾಗಿ ಅದೇ ವರ್ಗದ ಅನುನಾಸಿಕಾಕ್ಷರಗಳು ಅಂದರೆ ಮ, ಯ, ಣ, ನ, ಮ ಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎಂದು ಕರೆಯುವಂಥದ್ದು ಆಗಿದೆ. ಇಲ್ಲಿ ಅನುನಾಸಿಕ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನು ನಾವು ಇಲ್ಲಿ ಗಮನಿಸಬಹುದಾಗಿರುವಂತದ್ದು ನ, ಯ, ಣ, ನ, ಮಗಳಾಗಿರುವಂಥದ್ದು. ಇಲ್ಲಿ ವಾಕ್ ಪ್ಲಸ್ ಮಯ ವಾಂಗ್ಮಯ, ಕ ಕೆ ङ ಬಂದಿರುವಂಥದ್ದು. ಇಲ್ಲಿ ಷಟ್ ಪ್ಲಸ್ ಮುಖ ಷಣ್ಮುಖ, ಟ ಕೆ ಣ ಬಂದಿರುವಂಥದ್ದು. ಚಿತ್ ಪ್ಲಸ್ ಮಯ ಚಿನ್ಮಯ, ತ ಕೆ ನ ಬಂದಿರುವಂಥದ್ದಾಗಿದೆ. ಅಪ್ ಪ್ಲಸ್ ಮಯ ಅಮ್ಮಯ, ಪಗೆ ಮ ಬಂದಿರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಸಂಧಿಗಳನ್ನು ನಾವು ಗಮನಿಸಿರುವಂತದ್ದಾಗಿದೆ. ಈಗ ಚಟುವಟಿಕೆಯನ್ನು ನಿರ್ವಹಿಸಿಕೊಂಡು ಬರ್ಬೇಕಾಗಿರುವಂತದ್ದು. ಚಟುವಟಿಕೆ 1, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಬಿಡಿಸಿ ಬರಿಬೇಕಾಗಿರುವಂತದ್ದು. ಮುಂದೆ ಯಾವ ಸಂಧಿ ಬರುತ್ತೆ ಅನ್ನೋದನ್ನ ಬರೀಬೇಕು. ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ ಲೋಪ ಸಂಧಿ. ಶಾಲೆಯಲ್ಲಿ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಆಗಮ ಸಂಧಿ. ಪುಸ್ತಕವನ್ನು, ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು ಆಗಮ ಸಂಧಿ. ಹುಲ್ಲುಗಾವಲು, ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು ಆದೇಶ ಸಂಧಿ. ಹಿಮಾಲಯ, ಹಿಮ ಪ್ಲಸ್ ಆಲಯ ಹಿಮಾಲಯ ಸವರ್ಣ ದೀರ್ಘ ಸಂಧಿ. ಗಣೇಶ, ಗಣ ಪ್ಲಸ್ ಈಶ ಗಣೇಶ ಗುಣಸಂಧಿ. ಮಹರ್ಷಿ, ಮಹಾ ಪ್ಲಸ್ ಋಷಿ ಮಹರ್ಷಿ ಗುಣಸಂಧಿ. ಇನ್ನು ಲಿಂಗೈಕ್ಯ, ಲಿಂಗ ಪ್ಲಸ್ ಐಕ್ಯ ಲಿಂಗೈಕ್ಯ ವೃದ್ಧಿ ಸಂಧಿ. ವನೌಷಧ, ವನ ಪ್ಲಸ್ ಔಷಧ ವನೌಷಧ ವೃದ್ಧಿ ಸಂಧಿ. ವಾಗ್ಭಟ, ವಾಕ್ ಪ್ಲಸ್ ಭಟ ವಾಗ್ಭಟ ಜಸ್ತ್ವ ಸಂಧಿ. ಇನ್ನು ಜಗಜನನಿ, ಜಗತ್ ಪ್ಲಸ್ ಜನನಿ ಜಗತ್ ಜನನಿ ಶ್ಚುತ್ವ ಸಂಧಿ ಇರುವಂತದ್ದು. ಸನ್ಮಾನ, ಸತ್ ಪ್ಲಸ್ ಮಾನ ಸನ್ಮಾನ, ಇದು ಅನುನಾಸಿಕ ಸಂಧಿಯಾಗಿರುವಂತದ್ದಾಗಿದೆ. ಇನ್ನು ಕೊಟ್ಟಿರುವ ಪದಗಳನ್ನು ಬಿಡಿಸಿ ಆದ ವ್ಯತ್ಯಾಸವನ್ನು ಬರೆಯಿರಿ. ಏನು ವ್ಯತ್ಯಾಸ ಆಗಿದೆ ಬರಿಬೇಕಾಗಿರುವಂತದ್ದು ಚಟುವಟಿಕೆ 2ರಲ್ಲಿ. ಇಲ್ಲಿ ಪದಗಳ ಕೊಟ್ಟಿದ್ದಾರೆ, ಬಿಡಿಸಿ ಬರೆಯುವ ಪದಗಳು. ಈ ಪ್ರಕ್ರಿಯೆಯಿಂದ ಆದ ವ್ಯತ್ಯಾಸವನ್ನು ಅವರು ಒಂದು ಬರೆದಿದ್ದಾರೆ, ಉಳಿದಿರುವಂತದನ್ನ ಉತ್ತರಿಸಬೇಕು. ಇಲ್ಲಿ ಊರನ್ನು, ಊರು ಪ್ಲಸ್ ಅನ್ನು, ಇಲ್ಲಿ ಏನಾಗಿರುವಂತದ್ದು ಪೂರ್ವ ಪದದ ಅಂತ್ಯದಲ್ಲಿರುವ ಊ ಸ್ವರವು ಲೋಪವಾಗುತ್ತದೆ, ಆದ್ದರಿಂದ ಲೋಪ ಸಂಧಿ. ಇಲ್ಲಿ ಊ ಪದವು ಲೋಪ ಆಗಿರುವಂತದ್ದು ಪೂರ್ವ ಪದದಲ್ಲಿರುವ ಅಂತ್ಯದಲ್ಲಿರುವಂತಹ ಊ ಪದವು ಲೋಪ ಆಗಿರುವ. ಇನ್ನು ಉಸಿರಾಡು, ಉಸಿರು ಪ್ಲಸ್ ಆಡು ಉಸಿರಾಡು, ಇಲ್ಲಿ ಸ್ವರ ಊ ಲೋಪ ಆಗಿರುವಂತದ್ದು ಇಲ್ಲೂ ಸಹ. ಇನ್ನು ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ ಯ ವ್ಯಂಜನ ಆಗಮನ ಆಗಿರುವಂತದ್ದಾಗಿ. ಮಗುವನ್ನು, ಮಗು ಪ್ಲಸ್ ಅನ್ನು ವ ವ್ಯಂಜನ ಆಗಮನ ಆಗಿರುವಂತದ್ದು. ಹಳಗನ್ನಡ, ಹಳ ಪ್ಲಸ್ ಕನ್ನಡ ಹಳೆಗನ್ನಡ ಆಗಿರುವಂತದ್ದು. ಇಲ್ಲಿ ಕಗೆ ಬದಲಾಗಿ ಗ ಆದೇಶವಾಗಿರುವಂತದ್ದಾಗಿದೆ. ಇನ್ನು ಹೂದೋಟ ಇರುವಂತದ್ದಾಗಿದೆ. ಹೂ ಪ್ಲಸ್ ತೋಟ ಹೂದೋಟ, ತಗೆ ಬದಲಾಗಿ ದ ಆದೇಶ ಆಗಿರುವಂತದ್ದು. ಇನ್ನು ಕಂಬನಿ, ಕಣ್ ಪ್ಲಸ್ ಪನಿ ಕಂಬನಿ, ಇಲ್ಲಿ ಪಗೆ ಬದಲಾಗಿ ಬ ಆದೇಶ. ಇನ್ನು ದೇವಾಲಯ, ದೇವ ಪ್ಲಸ್ ಆಲಯ, ಅ ಆಗೆ ಬದಲಾಗಿ ಆ ಆದೇಶವಾಗಿರುವಂತದ್ದು. ಮಹಾ ಪ್ಲಸ್ ರಶಿ ಮಹರ್ಷಿ, ಇಲ್ಲಿ ಆಗೆ ಬದಲಾಗಿ ರ ಕಾರ ಬಂದಿರುವಂತದ್ದು ಆಗಿದೆ. ಇನ್ನು ಏಕೈಕ, ಏಕ ಪ್ಲಸ್ ಏಕ, ಏಕಾರಕ್ಕೆ ಬದಲಾಗಿ ಐ ಬಂದಿರುವಂತದ್ದು. ಇತ್ಯಾದಿ, ಇತಿ ಪ್ಲಸ್ ಆದಿ ಇತ್ಯಾದಿ, ಈ ಆಕಾರಕ್ಕೆ ಬದಲಾಗಿ ಯಕಾರ ಬಂದಿರುವಂತದ್ದು. ವಾಕ್ ಪ್ಲಸ್ ಭೂಷಣ ವಾಗ್ಭೂಷಣ, ಕ ಕಾರಕ್ಕೆ ಬದಲಾಗಿ ಗ ಬಂದಿರುವಂತದ್ದು. ಸಜ್ಜನ, ಸತ್ ಪ್ಲಸ್ ಜನ ಸಜ್ಜನ, ತ ಕಾರಕ್ಕೆ ಬದಲಾಗಿ ಜ ಬಂದಿರುವಂತದ್ದು. ವಾಂಗ್ಮಯ, ವಾಕ್ ಪ್ಲಸ್ ಮಯ, ಕ ಕಾರಕ್ಕೆ ಬದಲಾಗಿ ङ ಬಂದಿರುವಂತದ್ದು. ಚಿನ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ, ತ ಕಾರಕ್ಕೆ ಬದಲಾಗಿ ನ ಬಂದಿರುವಂತದ್ದಾಗಿ. ದಿಂಗ್ಮೋಡ, ದಿಕ್ ಪ್ಲಸ್ ಮೋಡ, ದಿಗ್ಮೋಡ, ಕಕಾರಕ್ಕೆ ಬದಲಾಗಿ ङ, ದಿಗ್ಮೋಡ ಬಂದಿರುವಂತದ್ದು ಆಗಿದೆ. ಇನ್ನು ಸಮಾಸಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಸಮಾಸಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರುವಾಗ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಹೇಳುವುದನ್ನು ಸಮಾಸ ಎಂದು ಕರೆಯುತ್ತೇವೆ. ಸಮ ಅಂದರೆ ಸಂಕ್ಷೇಪ, ಆಸ ಎಂದರೆ ಆಗಿರುವುದು, ಸಂಕ್ಷೇಪವಾಗಿರುವುದೇ ಸಮಾಸ ಆಗಿರುವುದು. ಸಮಾಸ ಎಂದರೆ ಸಮಸ್ತ ಪದ. ಸಮಾಸ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಎನ್ನುತ್ತೇವೆ. ಈ ಸಮಾಸವನ್ನು ಬಿಡಿಸಿ ಬರೆಯುವುದಕ್ಕೆ ಏನಂತ ಕರೆಯುವಂಥದ್ದು? ವಿಗ್ರಹ ವಾಕ್ಯ ಅಂತ ಕರೆಯುವುದು. ಉದಾಹರಣೆಯಾಗಿ ಅರಮನೆ, ಅರಸನ ಪ್ಲಸ್ ಮನೆ ಅರಮನೆ, ಇದು ತತ್ಪುರುಷ ಸಮಾಸ ಆಗಿರುವಂಥದ್ದು. ಕೆರೆ ಕಟ್ಟೆ ಬಾವಿಗಳು, ಕೆರೆಯು ಕಟ್ಟೆಯು ಪ್ಲಸ್ ಬಾವಿಯು, ಇದು ದ್ವಂದ್ವ ಸಮಾಸ ಆಗಿರುವಂತದ್ದಾಗಿ. ಇಲ್ಲಿ ಎರಡು ಪದಗಳು ನಾಮಪದವಾಗಿದ್ದು ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುತ್ತದೆ, ಅದು ತತ್ಪುರುಷ ಸಮಾಸ. ಪೂರ್ವ ಪದ ವಿಶೇಷಣವಾಗಿದ್ದು ಉತ್ತರ ಪದ ನಾಮಪದ ಅಥವಾ ವಿಶೇಷವಾಗಿರುತ್ತದೆ, ಇದು ಕರ್ಮಧಾರೆಯ ಸಮಾಸ. ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿರುತ್ತದೆ, ಇದು ದ್ವಿಗು ಸಮಾಸ. ಎಲ್ಲಾ ಪದಗಳು ನಾಮಪದಗಳಾಗಿದ್ದು ಎಲ್ಲಾ ಪದಗಳ ಅರ್ಥ ಪ್ರಧಾನವಾಗಿರುತ್ತದೆ, ಇದು ದ್ವಂದ್ವ ಸಮಾಸ. ಎಲ್ಲಾ ಪದಗಳು ನಾಮಪದಗಳಾಗಿದ್ದು ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುತ್ತದೆ, ಇದು ಬಹುರ್ವಿ ಸಮಾಸ. ಪೂರ್ವ ಪದವು ನಾಮಪದವಾಗಿದ್ದು ಉತ್ತರ ಪದ ಕ್ರಿಯಾಪದವಾಗಿರುತ್ತದೆ, ಇದು ಕ್ರಿಯಾ ಸಮಾಸ. ಪೂರ್ವೋತ್ತರ ಪದಗಳು ಅಂಶ ಅಂಶಿ ಸಂಬಂಧದಿಂದ ಕೂಡಿದ್ದು ಪೂರ್ವ ಪದ ಪ್ರಧಾನವಾಗಿರುತ್ತದೆ, ಇದು ಅಂಶಿ ಸಮಾಸ. ಪೂರ್ವ ಪದವು ಸರ್ವನಾಮ ಕೃದಂತವಾಗಿದ್ದು ಉತ್ತರ ಪದ ನಾಮಪದವಾಗಿರುತ್ತದೆ, ಇದು ಗಮಕ ಸಮಾಸ. ಈ ರೀತಿಯಾಗಿ 8 ಸಮಾಸಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀವು ಗಮನಿಸಬಹುದು. ಇದು ಆದ ನಂತರ ಇಲ್ಲಿ ಚಟುವಟಿಕೆ ಒಂದು, ಕೊಟ್ಟಿರುವ ಚಿತ್ರಕ್ಕೆ ಹೊಂದುವ ಸೂಕ್ತ ಪದಗಳನ್ನು ಬರೆದು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರನ್ನು ಬರೆಯಿರಿ ಅಂತ ಕೇಳಿರುವುದು. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಸಮಾಸ ಪದಗಳು ಯಾವ್ದಂತ ಬರಿಬೇಕು, ವಿಗ್ರಹ ವಾಕ್ಯ ಮಾಡ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಚಿತ್ರ ಕಾಣಿಸ್ತಾ ಇರುವಂತದ್ದಾಗಿದೆ. ಏನಿದೆ? ತಲೆನೋವು, ತಲೆಯಲ್ಲಿ ನೋವಿರುವಂತದ್ದು, ತಲೆಯಲ್ಲಿ ಪ್ಲಸ್ ನೋವಿದು ತತ್ಪುರುಷ ಸಮಾಸ ಅವರೇ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ನೋಡಿ ಒಂದು ಮರ ಕಾಣಿಸ್ತಾ ಇರುವಂತದ್ದು, ಯಾವ ಮರ ಇದೆ? ಹೆಮ್ಮರ. ಹಿರಿದಾದ ಪ್ಲಸ್ ಮರ ಹೆಮ್ಮರ, ಇದು ಕರ್ಮಧಾರೆ ಸಮಾಸ. ಇನ್ನು ಇಲ್ಲಿ ನೋಡಿ ಒಗ್ಗಟ್ಟು ಇರುವಂತದ್ದು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಇದು ದ್ವಿಗು ಸಮಾಸ. ಇಲ್ಲಿ ನೋಡಿ ಏನ್ ಕಾಣಿಸ್ತಾ ಇದೆ? ಮೂಗು ಕಾಣಿಸ್ತಾ ಇದೆ, ಮೂಗಿನ ತುದಿ ತುದಿ ಮೂಗು, ಮೂಗಿನ ಪ್ಲಸ್ ತುದಿ ಅಂಶಿ ಸಮಾಸ ಆಗಿರುವಂತದ್ದು. ಇನ್ ನೋಡಿ ಇಲ್ಲಿ ಏನಿವೆ? ಆನೆ ಇದೆ, ಒಂಟೆ, ಕುದುರೆಗಳು. ಆನೆ, ಒಂಟೆ, ಕುದುರೆಗಳು ಇರುವಂತದ್ದು. ಆನೆಯು ಒಂಟೆಯು ಪ್ಲಸ್ ಕುದುರೆಯು, ಇದು ದ್ವಂದ್ವ ಸಮಾಸ ಆಗಿರುವುದು. ಇಲ್ಲಿ ಹಣೆಗಣ್ಣು, ಹಣೆಯಲ್ಲಿ ಕಣ್ಣನ್ನು ಉಳ್ಳವನು ಯಾರೋ ಅವನು ಹಣೆಗಣ್ಣಿರುವಂತದ್ದಾಗಿದೆ, ಇದು ಬಹುರ್ವಿ ಸಮಾಸ ಆಗಿರುವಂತದ್ದು. ಇನ್ನು ಕೈ ತೊಳೆ, ಕೈ ತೊಳಿತಾ ಇರುವಂತದ್ದು ನೀವು ಗಮನಿಸ್ತಾ ಇದ್ದೀರಿ. ಕೈಯನ್ನು ಪ್ಲಸ್ ತೊಳೆ, ಕೈ ತೊಳೆ, ಕೈ ತೊಳೆ, ಇದು ಕ್ರಿಯಾ ಸಮಾಸ ಆಗಿರುವಂತದ್ದು. ಇನ್ನು ಆ ಬೆಟ್ಟ, ಇಲ್ಲಿ ಬೆಟ್ಟ ಕಾಣಿಸ್ತಾ ಇದೆ, ಆ ಬೆಟ್ಟ, ಅದು ಪ್ಲಸ್ ಬೆಟ್ಟ, ಆ ಬೆಟ್ಟ ಗಮಕ ಸಮಾಸ ಆಗಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 2, ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಗೆರೆ ಎಳೆದ ಪದಗಳನ್ನು ಪಟ್ಟಿ ಮಾಡಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಕೆಲವೊಂದು ಗೆರೆ ಎಳೆದಿರುವಂತಹ ಪದಗಳಿರುವಂತದ್ದು, ಅವುಗಳನ್ನು ಪಟ್ಟಿ ಮಾಡಿ ಬರೆಯಬೇಕಾಗಿರುವಂತದ್ದಾಗಿದೆ.
ಒಂದಾನೊಂದು ಕಾಲದಲ್ಲಿ ಒಬ್ಬ ಋಷಿ ಇದ್ದನು. ಅವರು ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ಒಂದು ಕೊಳದಲ್ಲಿ ಕೆಂದಾವರೆ, ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು ನೀವು ಗಮನಿಸಬಹುದು, ಕೆಂದಾವರೆ ಹೂವನ್ನು ನೋಡುತ್ತಾ ತಂಗಾಳಿಗೆ, ಅಂಡರ್ಲೈನ್ ಆಗಿದೆ, ತಂಗಾಳಿಗೆ ಮುಖ ಕೊಟ್ಟು ನಿಂತರು. ಪಕ್ಕದ ಮರದಲ್ಲಿದ್ದ ಪಕ್ಷಿಯನ್ನು ತಪಸ್ವಿಯು ಕಣ್ತೆರೆದು, ಇಲ್ಲಿ ಕಣ್ತೆರೆದು ಅಂಡರ್ಲೈನ್ ಮಾಡಿರುವಂತದ್ದು, ನೋಡುತ್ತಾ ಮುಂದಕ್ಕೆ ಹೋದಾಗ ಅಂಗಾಲಿಗೆ ಅಂಡರ್ಲೈನ್ ಇರುವಂತದ್ದು ಮುಳ್ಳು ಚುಚ್ಚಿತು. ಆಗ ಅವರು ಕಾಲು ನೋವಿನಿಂದ ಅಂಡರ್ಲೈನ್ ಇರುವಂತದ್ದು ನರಳುತ್ತಾ ಮುಂದಕ್ಕೆ ಹೋದರು. ಅಲ್ಲಿ ಮುಕ್ಕಣ್ಣನ ಅಂಡರ್ಲೈನ್ ಇರುವಂತದ್ದು ದೇವಾಲಯಕ್ಕೆ ಕೈ ಮುಗಿದು ಅಂಡರ್ಲೈನ್ ಇರುವಂತದ್ದು ಆ ನದಿಯನ್ನು ದಾಟಿ ತಮ್ಮ ಆಶ್ರಮದ ಕಡೆಗೆ ಹೋದರು. ಇಲ್ಲಿ ಅಂಡರ್ಲೈನ್ ಮಾಡಿರುವಂತಹ ಪದಗಳನ್ನು ಗಮನಿಸಿ. ಈಗ ಸಮಾಸ ಕಾರ್ಯ ನಡೆದ ಪದ ಯಾವುದು ಅಂತ ಹೇಳಿ ಇಲ್ಲಿ ಕೇಳಿರುವಂತದ್ದು ಆಗಿದೆ. ವಿಗ್ರಹ ವಾಕ್ಯ ಮಾಡಿ ಬರೆದ ಪದಗಳು, ಈ ಪ್ರಕ್ರಿಯೆಯಿಂದ ಕಂಡು ಬಂದ ಅಂಶ ಯಾವುದು ಅನ್ನೋದು ಬರಿಬೇಕಾಗಿ. ಇಲ್ಲಿ ಎಕ್ಸಾಂಪಲ್ ನೋಡಿ, ಹೆಜ್ಜೇನು ಕೊಟ್ಟಿರುವಂತದ್ದು, ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು. ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷಗಳಿಂದ ಕೂಡಿರುತ್ತದೆ, ಕರ್ಮಧಾರೆಯ ಸಮಾಸ ಆಗಿರುವಂತದ್ದಾಗಿದೆ. ಇನ್ನು ಕೆಂದಾವರೆ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ ಆಗಿರುವಂತದ್ದು, ಇದು ಕರ್ಮಧಾರೆಯ ಸಮಾಸ ಆಗಿದೆ. ಇಲ್ಲೂ ಸ್ಥಳಾವಕಾಶ ಸ್ವಲ್ಪ ಇರೋದ್ರಿಂದ ನಾವು ಅದರ ಪೂರ್ತಿಯಾಗಿರುವಂತಹ ವಿಶ್ಲೇಷಣೆಯನ್ನ ಇಲ್ಲಿ ಬರೆದಿಲ್ಲ. ಈಗಾಗಲೇ ನಾವು 1ರಿಂದ 8ರವರೆಗಿನ ಅಂಶಗಳನ್ನು ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಿಸಿರುವಂತಹ ಅಂಶವನ್ನು ಗಮನಿಸಿರಬಹುದು, ಅದನ್ನು ನೀವು ಇಲ್ಲಿ ಬರೆದುಕೊಳ್ಬಹುದಾಗಿರುವಂತದ್ದಾಗಿದೆ. ಇದು ಕೆಂದಾವರೆ, ಕೆಂಪಾದ ತಾವರೆ ಕೆಂದಾವರೆ ಕರ್ಮಧಾರೆಯ ಸಮಾಸ. ತಂಗಾಳಿ, ತಂಪಾದ ಪ್ಲಸ್ ಗಾಳಿ ತಂಗಾಳಿ ಕರ್ಮಧಾರೆಯ ಸಮಾಸ ಆಗಿರುವಂತದ್ದು. ಕಣದೆರೆ, ಕಣ್ಣನ್ನು ಪ್ಲಸ್ ತೆರೆ ಕಣದೆರೆ ಕ್ರಿಯಾ ಸಮಾಸ ಆಗಿರುವಂತದ್ದಾಗಿದೆ. ಇನ್ನು ಅಂಗಾಲು, ಕಾಲಿನ ಪ್ಲಸ್ ಅಡಿ ಅಂಗಾಲು ಅಂಶಿ ಸಮಾಸ. ಕಾಲು ನೋವು, ಕಾಲಿನಲ್ಲಿ ಪ್ಲಸ್ ನೋವು ಕಾಲು ನೋವು ತತ್ಪುರುಷ ಸಮಾಸ. ಇನ್ನು ಮುಕ್ಕಣ್ಣ, 3 ಪ್ಲಸ್ ಕಣ್ಣನ್ನು ಉಳ್ಳವನು ಬಹುರ್ವಿ ಸಮಾಸ ಆಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಅಂಶದಲ್ಲಿ ಕೇಳಿರುವಂತಹ ಚಟುವಟಿಕೆಗಳನ್ನ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮಗೆ ತೆರೆದುಕೊಳ್ಳುವಂತದ್ದಾಗಿರುತ್ತೆ. ಇದರಲ್ಲಿ ನಿಮ್ಗೆ ಬೇಕಾಗಿರುವಂತಹ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.